Everyone, welcome back to Reiki Healer channel. So ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ಬಂದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನೀವು ಯಾವಾಗ ಈ ವಿಡಿಯೋ ನೋಡ್ತೀರಾ ಆಗಿಂದ ಹಿಡಿದು ಅದರ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಿಮ್ಮ ಪರ್ಸನ್ ಬಗ್ಗೆ ನಿಮಗೆ ಏನಾದರೂ ವಿಷಯ, ಅವ್ರ ಬಗ್ಗೆ ನಿಮಗೆ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಮೆಸೇಜ್ ನಿಮಗೆ ಸಿಗಬಹುದು, ಅಥವಾ ಅವರು ಲೈಫಲ್ಲಿ ಏನಾಗ್ತಿದೆ, if you are in a no contact or ಸಪ್ರೇಷನಲ್ಲಿ ಇದ್ದರೆ ಅವ್ರ ಲೈಫ್ನಲ್ಲಿ ಏನಾಗ್ತಾ ಇದೆ ಅಂತ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಏನು ಮೆಸೇಜ್ ಸಿಗಬಹುದು. ಹಾಗೆ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಮೆಸೇಜ್ ನಿಮಗೆ ಸಿಗತ್ತಾ, ಏನಾಗುತ್ತೆ ಈ ಒಂದು ರಿಲೇಷನ್ಶಿಪ್ನಲ್ಲಿ ನೆಕ್ಸ್ಟ್ ಅಂತ ನೋಡೋಣ. ಹಾಗೆ relationship healing and personal reading, tarot course, money reiki course, law of attraction ಯಾರೆಲ್ಲ ಕಲ್ತ್ಕೊಳ್ಬೇಕು, ಡೆಫಿನೆಟ್ಲಿ ಈ ಒಂದು ಥಾಟ್ಸ್ ನಿಮಗೆ ಬರ್ತಾ ಇದೆ ಅಂದರೆ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇಲ್ಲೇ ಕಲಿಬೇಕು ಅಂತ ಇಲ್ಲ, ನೀವು ಯಾರ ಹತ್ರ ಬೇಕಾದರೂ ಕಲಿಬಹುದು. Because ಆ ಇಂಟ್ಯೂಷನ್ಸ್ ಎಲ್ಲರಿಗೂ ಸಹ ಬರೋದಿಲ್ಲ. ಆ ಇಂಟ್ಯೂಷನ್ಸ್ ನಿಮಗೆ ಬರ್ತಾ ಇದೆ ಅಂದರೆ ಸೊ ಅದನ್ನು ಬಿಲೀವ್ ಮಾಡಿ ನಿಮ್ಮ ಕರೀರ್ನ ಅದರಲ್ಲಿ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ರಿಲೇಷನ್ಶಿಪ್ ಹೀಲಿಂಗ್ ಯಾರಿಗೆಲ್ಲ ಬೇಕಿದೆ, ಸೊ ನಾನು ಮತ್ತು ನನ್ನ ಪಾರ್ಟ್ನರ್ ಜೊತೆ ರಿಲೇಷನ್ಶಿಪ್ ಸರಿ ಮಾಡ್ಕೊಳ್ಬೇಕು ಅಂತ ಯಾರಿಗೆಲ್ಲ ಇಂಟ್ಯೂಷನ್ಸ್ ಬರ್ತಾ ಇದೆ ತಗೊಳ್ಬೇಕು ಅಂತ ಸ್ಟ್ರಾಂಗಾಗಿ, ಸೊ ಅವ್ರು ಮಾತ್ರ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಬ್ರಾಸ್ಲೆಟ್ಸ್ ಯಾರಿಗೆ ಬೇಕು, ಪೆಂಡೆಂಟ್ಸ್ ಯಾರಿಗೆ ಬೇಕು ಆ್ಯಂಡ್ ಮನಿ ಕಾಯಿನ್ ಯಾರಿಗೆ ಬೇಕಿದೆ ಅವೈಲಬಲ್ ಇದೆ. So you can contact, means WhatsApp message ಮಾಡಿದ್ರೆ ನಿಮಗೆ ಡೀಟೇಲ್ಸ್ ನೀಟಾಗಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಕಾಲ್ ಮಾಡಬೇಡಿ ಅಂತ ಹೇಳ್ತೀನಿ, ಕಾಲ್ ಪಿಕ್ ಮಾಡೋಕ್ಕಾಗೋದಿಲ್ಲ. So we are also busy ಅಲ್ವಾ, ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಕಾಲ್ ಮಾಡ್ತೀರಾ, ಸೊ ಮೆಸೇಜ್ ಮಾಡಿದ್ರೆ ನಿಮಗೆ ಖಂಡಿತ ರಿಪ್ಲೈ ಸಿಗತ್ತೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಾನು ಕಾರ್ಡ್ಸ್ನ ಅರೇಂಜ್ ಮಾಡಿದ್ದೀನಿ. ಹಾಗೆ ಈ ಒಂದು ರೀಡಿಂಗ್ ತುಂಬ ರೆಸೊನೇಟ್ ಆಗುತ್ತೆ ಯಾರಿಗೆ ಅವರು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತೀರ, ಸೊ ಇಲ್ಲಿ ತುಂಬ ಮೆಸೇಜಸ್ ತುಂಬ ಜನಕ್ಕೆ ರೆಸೊನೇಟ್ ಆಗ್ತಾ ಇರುತ್ತೆ. ಸೊ ನಿಮಗೆ ಯಾವುದು ನಿಮ್ಮ ಲೈಫ್ಗೆ ಕನೆಕ್ಟ್ ಆಗ್ತಾ ಇದೆ ಸೊ ಅದನ್ನ ತಗೊಳ್ಳಿ, ಯಾವುದು ಕನೆಕ್ಟ್ ಆಗ್ತಾ ಇಲ್ಲ ಅದನ್ನ ಬಿಡಿ. ಇನ್ನೂ ಬೇರೆ ವೀಡಿಯೋಸ್ ನೀವು ನನ್ನ ಚಾನಲ್ನಲ್ಲಿ ನೋಡಬಹುದು, ರಿವ್ಯೂಸ್ ನೋಡಬಹುದು. ಸೊ ಚಾನಲಲ್ಲಿ ಎಲ್ಲ ಅಪ್ಡೇಟ್ಸ್ ಇದೆ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಚಾನಲ್ ಮುಖಾಂತರ ನಿಮಗೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. Okay, let's start the reading. So majorly ತುಂಬ ವ್ಯಾಂಡ್ಸ್ ಕಾರ್ಡ್ ನನಗೆ ಬಂದಿದೆ. ಸೊ ವ್ಯಾಂಡ್ಸ್ ಕಾರ್ಡ್ ಇರೋದ್ರಿಂದ ಇಲ್ಲಿ ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ತುಂಬ ಜನ ಇದ್ದೀರಾ. ಹಾಗೆಯೇ ತುಂಬ ಕನ್ಫ್ಯೂಷನಲ್ಲಿ ನೀವು ಸಹ ಇದ್ದೀರಾ. ತುಂಬ ಜನಕ್ಕೆ ಗೊತ್ತಾಗ್ತಾ ಇಲ್ಲ ನಾನು ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ ಅಂತ. ಇಲ್ಲಿ ಮದರ್ ಇಶ್ಯೂ ನಿಮ್ಮ ಒಂದು ಫ್ಯಾಮಿಲಿ ಮಧ್ಯೆ ಇರ್ಬೋದು, ಅವರ ಮನೆಯಲ್ಲಿ ಅವರ ತಾಯಿ ಒಪ್ಕೊಳ್ದೇ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ಕಡೆಯಿಂದ. ಓನ್ಲಿ ಮದರ್ ಅಂತಲೇ ತಗೊಳ್ಬೇಕು ಅಂತ ಇಲ್ಲ, ಯಾರು ತುಂಬ ಎಲ್ಡರ್ ಇರ್ತಾರೆ, ಯಾರು ಜವಾಬ್ದಾರಿ ಇರುತ್ತೆ ಮನೆಯಲ್ಲಿ, ಸೊ ಅವ್ರ ಕಡೆಯಿಂದ ಅಪೋಸ್ ಬರ್ತಾ ಇರ್ಬೋದು. ಸೊ ಕ್ಯಾಸ್ಟ್ ಡಿಫ್ರೆಂಟ್ ರಿಲೀಜಿಯಸ್ ಇರ್ಬೋದು ನೀವು, ಅದರಿಂದ ಎಲ್ಲೋ ಒಂದು ಕಡೆ ಇದು ಎಲ್ಲೋ ಸ್ಟಾಪ್ ಆಗ್ತಾ ಇರ್ಬೋದು, ಅಬ್ಸ್ಟ್ಯಾಕಲ್ಸ್ ನಿಮಗೆ ಇರ್ಬೋದು. ಯಾವುದೋ ಒಂದು ವಿಷಯಕ್ಕೆ ಈ ಒಂದು ಸಂಬಂಧ ಕೆಲವು ಜನಕ್ಕೆ ಇಲ್ಲಿ ಇಷ್ಟ ಇಲ್ಲ, ಅದರಿಂದನೂ ಸಹ ಈ ಒಂದು ರಿಲೇಷನ್ಶಿಪ್ ಇನ್ನೂ ಸ್ಟಬರ್ನ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಭಯ ಆಗ್ತಾ ಇದೆ, ಕರೆಂಟ್ಲಿ ನೀವು ಭಯನ ಫೀಲ್ ಮಾಡ್ತಾ ಇದ್ದೀರಾ. ಸೊ ನಿಮಗೇನು ಇವಾಗ ಕರೆಂಟ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ನನ್ನ ಲೈಫ್ನಲ್ಲಿ ಹೇ ಏನಕ್ಕೆ ಹೀಗೆಲ್ಲ ಆಯಿತು, ನನಗೆ ಏನಕ್ಕೆ ಹೀಗಾಯಿತು, ಈ ರೀತಿ ಒಂದು ತುಂಬ ನೆಗೆಟಿವ್ ಥಾಟ್ಸ್ನಲ್ಲಿ ಸಿಕ್ಕಾಕೊಂಡಿದ್ದೀರಾ. ಸೊ ನೀವು ಇದರಿಂದ ಹೊರಗೆ ಬರಲೇಬೇಕು ಅಂತ ಹೇಳ್ತೀನಿ. ವೆಯ್ಟ್ ಮಾಡ್ತಾ ಇದ್ದೀರಾ, so you can wait for this person. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ನೀವು ಅವರಿಗೆ ವೆಯ್ಟ್ ಮಾಡಬಹುದು ಖಂಡಿತ. ಸೊ ನೀವು ವೆಯ್ಟ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಓಕೆನಾ? ತುಂಬ ಅವರು ಇಲ್ಲದೆ ಇರೋದ್ರಿಂದ, ಸಡನ್ಲಿ ನಿಮ್ಮನ್ನ ಬಿಟ್ಟೋಗಿರೋದ್ರಿಂದ ಸ್ವಲ್ಪ ನಿಮ್ಮ ಮೈಂಡ್ ಟ್ರಿಗರ್ ಆಗ್ತಾ ಇರ್ಬೋದು. ಸ್ವಲ್ಪ ನಿಮಗೆ ನಿಮ್ಮ ಫೀಲಿಂಗ್ಸ್ ಹಾಗೆ ಥಾಟ್ಸ್ನ ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಲೈಫ್ನ ಸಹ ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಸ್ಟಬೋನ್ ಆಗಿದ್ದೀರಾ, ಯಾವುದ್ರಲ್ಲೂ ನಿಮಗೆ ಕಾನ್ಸಂಟ್ರೇಟ್ ಅನ್ನೋದು ಬರ್ತಾಯಿಲ್ಲ. ಏನೇ ಮಾಡಿದರೂ ತುಂಬ ನೋವಲ್ಲಿ ಇದ್ದೀರಾ ನೀವು. ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ರೂ ಅದ್ರ ಬಗ್ಗೆನೇ ಜಾಸ್ತಿ ಥಿಂಕ್ ಮಾಡ್ತಾಯಿದ್ದೀರಾ. ಸೊ ಇದನ್ನೆಲ್ಲ ಬಿಡಬೇಕು ಅಂತ ಹೇಳ್ತೀನಿ. ಅದ್ರ ಬಗ್ಗೆ ನೀವು ಎಷ್ಟೇ ಯೋಚನೆ ಮಾಡಿದ್ರು ಅಷ್ಟೇ ಅಲ್ವಾ? ಸೊ ಅದ್ರ ಬದಲು ಆ ಒಂದು ಥಾಟ್ಸ್ನೆಲ್ಲ ನೀವು ಡಿಲೀಟ್ ಮಾಡಿ ನಿಮ್ಮ ಲೈಫ್ನ ಒಂದು ಪಾಸಿಟಿವ್ ವೇ ಕಡೆ ನೀವು ತೊಗೊಂಡೋಗಿ ಅಂತ ಹೇಳ್ತೀನಿ. ಹಾಗೆ ನೀವು ಒಂದು ಮೋಟಿವೇಟಿಂಗ್ ಪರ್ಸನ್ ಥರ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಜೊತೆ ಇರೋರಿಗೆ ಕಾಣಿಸ್ತೀರ. ನಿಮ್ಮನ್ನು ಅವರು, ನೀವು ಅವ್ರ ಜೊತೆಗಿದ್ದಾಗ ಇವರಿದ್ದರೆ ನನಗೇನೋ ಒಂದು ಧೈರ್ಯ, ಈ ರೀತಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಇದ್ದಾಗ ನಿಮ್ಮ ಪಾರ್ಟ್ನರ್ ಈ ರೀತಿ ಫೀಲ್ ಮಾಡಿರ್ಬೋದು ನಿಮ್ಮ ಬಗ್ಗೆ. ನೀನಿದ್ದರೆ ನನಗೊಂಥರ ಮೋಟಿವೇಟ್ ಸಿಗ್ತಾ ಇರುತ್ತೆ, ನನ್ನ ಲೈಫ್ನಲ್ಲಿ ನಾನು ಸಕ್ಸಸ್ ಆಗ್ತಾ ಸಕ್ಸಸ್ ಆಗ್ತೀನಿ, ಈ ರೀತಿ ಅವರು ನಿಮಗೆ ಹೇಳ್ತಾ ಇದ್ರು ಅಂತ ಕಾಣುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಅಷ್ಟೇ, ನೀವಂದರೆ ಒಂದು ಸ್ಟ್ರೆಂತ್ ಅಂತ ಅವರು ತಿಳ್ಕೊತಾರೆ. ಸೊ ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಫ್ರೆಂಡ್ಸ್ ಜೆನ್ಯೂನ್ ಆಗಿ ಇದ್ದಾರೆ ಅಂತ ಹೇಳ್ಬೋದು. ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ವಿಷಯದಲ್ಲಿ ಫ್ರೆಂಡ್ಸ್ ಅಂತ ಬಂದಾಗ ಸ್ವಲ್ಪ ಜೆನ್ಯೂನ್ ಇಲ್ಲಿ ಇದೆ. ನಿಮ್ಮ ಫ್ರೆಂಡ್ಸ್ ತುಂಬ ಒಳ್ಳೆಯವರಿದ್ದಾರೆ, ನಿಮ್ಮ ಸರೌಂಡಿಂಗ್ಸ್ ಚೆನ್ನಾಗಿದೆ.
ಹಾಗೆ ನಿಮ್ಮ ಫ್ರೆಂಡ್ಸ್ ಥಿಂಕ್ ಮಾಡ್ತಾ ಇರುವಾಗ ಆ್ಯಂಡ್ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಇದ್ದಾಗ ಈ ರೀತಿ ಫೀಲ್ ಮಾಡ್ತಾಯಿದ್ರು ಅಂದಾಗ, ಈಗ ನೀವೇ ಲೋ ಫೀಲ್ ಮಾಡಿದ್ರೆ, ನೀವೇ ನೆಗೆಟಿವ್ ಥಿಂಕ್ ಮಾಡಿದ್ರೆ ಆಗ ಏನು ಅನಿಸುತ್ತೆ ಅಲ್ವಾ? ಸೊ ನೀವು ಇಲ್ಲಿ ಏನಾದರೂ ನೆಗೆಟಿವ್ ಜಾಸ್ತಿ ಥಿಂಕ್ ಮಾಡ್ತಾಯಿದ್ರೆ, ತುಂಬ ಜನ ನಾನು ಏನಕ್ಕಿದ್ದೀನಿ, ನಾನು ಬದುಕಿರಬಾರ್ದು, ಈ ರೀತಿಯೂ ನೆಗೆಟಿವ್ ಥಾಟ್ಸ್ ನಿಮಗೆ ಬರ್ತಾಯಿದೆ. ಸೊ ಅದು ಯಾವತ್ತೂ ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ಆ ರೀತಿ ಥಿಂಕ್ ಮಾಡಬೇಡಿ. ಸೊ ನಿಮಗೆ ಅಂತ ಒಂದು ಲೈಫ್ ಇದೆ, ಪರ್ಪಸ್ ಇದೆ. ಆ್ಯಂಡ್ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ನಿಮ್ಮ ಪಾರ್ಟ್ನರ್ ಬಗ್ಗೆ, ಅವರು ಟ್ರಾವೆಲಿಂಗ್ ಮಾಡೋದ್ರ ಬಗ್ಗೆ ಗೊತ್ತಾಗ್ಬೋದು, ಅಥವಾ ಅವರ ಫ್ಯಾಮಿಲಿ ಬಗ್ಗೆ. ಮೇಜರ್ ಇಲ್ಲಿ ಫ್ಯಾಮಿಲಿ ಬರ್ತಾ ಇರೋದ್ರಿಂದ ಅವರ ಫ್ಯಾಮಿಲಿ ಬಗ್ಗೆ ನಿಮಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ನಿಮಗೆ ಸಿಗತ್ತೆ. ಸೊ ಯಾರಿಗಾದರೂ ಈ ವಿಡಿಯೋ ಮುಖಾಂತರ ಈ ವಿಡಿಯೋ ಮುಖಾಂತರ ಮೆಸೇಜ್ ಸಿಕ್ಕರೆ ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸೊ that ಅದರಿಂದ ಬೇರೆ ಬೇರೆಯವ್ರಿಗೂ ಸಹ ಒಂದು ಮೋಟಿವೇಟ್ ಸಿಕ್ಕಾಗತ್ತೆ. ಒಂದು ಇಂಪಾರ್ಟೆಂಟ್ ಮೆಸೇಜ್ ನಿಮ್ಮ ಪಾರ್ಟ್ನರ್ ಬಗ್ಗೆ, ಒಂದು ಟ್ರೂತ್ ಆಗಿರ್ಬೋದು, ಅಥವಾ ಅವ್ರ ಲೈಫ್ನಲ್ಲಿ ಏನು ಮಾಡ್ತಿದ್ದಾರೆ. ತುಂಬ ವರ್ಷದಿಂದ ನೀವು ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ರೆ, ನಿಮ್ಮನ್ನು ಅವರು ಬ್ಲಾಕ್ ಲಿಸ್ಟಲ್ಲೇ ಇಟ್ಟಿದ್ರೆ, ಸೊ ಅವ್ರು ಏನು ಮಾಡ್ತಾಯಿದ್ದಾರೆ ಇದ್ರ ಬಗ್ಗೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾರ ಕಡೆಯಿಂದನಾದರೂ ಗೊತ್ತಾಗುವಂಥ ಚಾನ್ಸಸ್ ಇದೆ. ಹಾಗೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಯಾರೆಲ್ಲ ಫೇಸ್ ಮಾಡ್ತಾ ಇದ್ದೀರಾ, ನಿಮಗೆ ಆ ಫ್ಯಾಮಿಲಿ ಬಗ್ಗೆ ಒಂದು ಏನಾದರೂ ಒಂದು ಮೆಸೇಜ್ ಸಿಗುವಂಥದ್ದು, ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ನಿಮಗೆ ಯಾರಾದರೂ ಗೊತ್ತಿದ್ದರೆ ಅವ್ರ ಕಡೆಯಿಂದ ನಿಮಗೆ ಯಾವುದಾದ್ರೂ ಒಂದು ಏನಾಗ್ತಾಯಿದೆ ಏನು ಅಂತ ಅವರು ಹೇಳ್ಬೋದು ನಿಮಗೆ. ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅದನ್ನು ಸಹ ಇಲ್ಲಿ ಹೇಳೋ ಅಂಥ ಚಾನ್ಸಸ್ ಇದೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಪಾರ್ಟ್ನರ್ ಸಹ ನಿಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ತುಂಬ ಜನಕ್ಕೆ ಕಾಂಟ್ಯಾಕ್ಟ್ ಬರುತ್ತೆ. ಯಾರ ಎನರ್ಜಿ ತುಂಬ ಹೈ ಇದೆ, ತುಂಬ ನಂಬಿಕೆ ಯಾರು ಇಟ್ಕೊಂಡಿದ್ದೀರಾ, ತುಂಬ ಪಾಸಿಟಿವ್ ಆಗಿ ಯಾರು it think ಮಾಡ್ತಾ ಇರ್ತೀರಾ ಯಾವಾಗಲೂ, ಸೊ ಅವ್ರಿಗೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಒಂದು ಮೆಸೇಜ್ ಅಥವಾ ಕಾಲ್ ಬರೋ ಚಾನ್ಸಸ್ ಇದೆ. ಈ ವಿಡಿಯೋ ಯಾವಾಗ ನೋಡ್ತೀರಾ ಆಗಿಂದ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ. ನೀವು ಹೇಗೆ ಥಿಂಕ್ ಮಾಡ್ತಾ ಇದ್ದೀರಾ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಿತ್ತು ನಮ್ಮಿಬ್ಬರ ಮಧ್ಯೆ, ಸಡನ್ನಾಗಿ ಏನಾಯಿತು ನೋಡಿ. ಈಗ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಒಂದು ರಿಲೇಷನ್ಶಿಪ್ನಲ್ಲಿ ಮೇಜರ್ ಪ್ರಾಬ್ಲಮ್ ಏನೂ ಇಲ್ಲ, ಸಾಲ್ವ್ ಮಾಡೋಕ್ಕಾಗದೇ ಇರೋವಂಥ ಪ್ರಾಬ್ಲಮ್ ಯಾವುದೂ ಇಲ್ಲ. ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಬಿಟ್ಟರೆ ನಿಮ್ಮ ಇಬ್ಬರಿಗೂ ಅಷ್ಟೇ ಪ್ರೀತಿ ಹಾಗೆ ಕಾಳಜಿ ಒಬ್ಬರ ಬಗ್ಗೆ ಒಬ್ರಿಗೆ ಇದೆ. ಫ್ಯಾಮಿಲಿ ಇಶ್ಯೂಸಿಂದ ನೀವು ದೂರ ಇರ್ಬೋದು. ಅದು ಬಿಟ್ಟರೆ ನಿಮಗೆ ಈ ಪರ್ಸನ್ ರೈಟ್ ಅಂತ ಹೇಳ್ಬೋದು. ಸ್ವಲ್ಪ ಎಕ್ಸ್ಪ್ರೆಸಿವ್ ಇಲ್ಲದೆ ಇರ್ಬೋದು ನಿಮ್ಮ ಪಾರ್ಟ್ನರ್, ಹುಡುಗಿ ಅಥವಾ ಹುಡುಗ ಆಗಿರ್ಬೋದು. ನೀವು ಹುಡುಗ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಹುಡುಗಿ ಆಗಿರ್ಬೋದು, ನೀವು ಹುಡುಗಿ ವಿಡಿಯೋ ನೋಡ್ತಾ ಇದ್ದರೆ ಹುಡುಗ ಆಗಿರ್ಬೋದು. ಸ್ವಲ್ಪ ಎಕ್ಸ್ಪ್ರೆಸಿವ್ ಇಲ್ಲ, ಅವರು ಏನು ಅನಿಸುತ್ತೆ ಅದನ್ನು ಫೀಲಿಂಗ್ಸ್ನ ಹೇಳ್ಕೊಡಲ್ಲ, ಅಥವಾ ಇಲ್ಲಿ ಬೇರೆ ರಿಲೇಷನ್ಶಿಪ್ನ ತೊಗೊಂಡು ಬಂದು ಇಲ್ಲಿ ಮಾತಾಡ್ತಿರ್ಬೋದು. ಯಾರೆಲ್ಲ ಕಾಂಟ್ಯಾಕ್ಟ್ನಲ್ಲಿ ಇನ್ನೂ ಮಿಸ್ಕಮ್ಯುನಿಕೇಷನ್ ಆಗ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ತಾ ಇದೆ, ಅವರು ಈ ರೀತಿ ಕಂಪೇರ್ ಮಾಡೋದನ್ನ ಬಿಡಿ ಅಂತ ಹೇಳ್ತೀನಿ ನೀವೇನಾದರೂ ಮಾಡ್ತಾಯಿದ್ರೆ. ಸೊ ಈ ಈ ಥರ ನೀವು ಕಂಪೇರ್ ಮಾಡಿದ್ರೆ ನೀವೇನು ಯಾವಾಗಲೂ ಹೇಳ್ತಾ ಇರ್ತೀರ, ಕಂಪೇರ್ ಮಾಡ್ಕೊಳ್ತಾ ಇರ್ತೀರ, ಅದೇ ನಿಜ ಆಗುವಂಥದ್ದಾಗಿರುತ್ತೆ. ಅದಕ್ಕೋಸ್ಕರ ಆದಷ್ಟು ಪಾಸಿಟಿವ್ ಆಗಿ ನಿಮ್ಮ ರಿಲೇಷನ್ಶಿಪ್ನ ನೀವು ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಬೇರೆದವ್ರದ್ದು ಹೇಗಾದರೂ ಇರಲಿ ಅಲ್ವಾ, ಸೊ ಅದನ್ನು ಬಿಡಿ. ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ನಿಮ್ಮ ಲೈಫ್ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತೀನಿ. ಈ ಪರ್ಸನ್ಗೋಸ್ಕರ ನೀವು ಎಷ್ಟು ದಿನ ವೆಯ್ಟ್ ಮಾಡಬೇಕು ಅಂತ ಅಂದರೆ ಏಯ್ಟ್ ಮಂತ್ಸ್ ನೀವು ವೆಯ್ಟ್ ಮಾಡ್ಬೋದು. ಏಯ್ಟ್ ಟು ಟೆನ್ ಮಂತ್ಸ್ ನೀವು ವೆಯ್ಟ್ ಮಾಡಿ. ಸೊ ಅಷ್ಟರೊಳಗೆ ನಿಮಗೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುವಂಥದ್ದಿದೆ. ಫ್ಯಾಮಿಲಿಯಲ್ಲಿ ಒಪ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ. So don't worry. So ಈ ಪರ್ಸನ್ ತುಂಬ ಪ್ರೀತಿ ಮಾಡ್ತಾರೆ ನಿಮಗೆ. The magician card ಬಂದಿರೋದ್ರಿಂದ ಈ ಒಂದು ಪ್ರೀತಿ ತುಂಬ ಇನ್ಫಿನ್ ಇನ್ಫಿನಿಟ್ ಲವ್ ಅಂತ ಹೇಳ್ಬೋದು. ತುಂಬ ಪ್ರೀತಿ ಮಾಡ್ತಾಯಿದ್ರು ನಿಮ್ಮನ್ನ, ಈಗಲೂ ಮಾಡ್ತಾ ಇದ್ದಾರೆ. ಸೊ ಫ್ಯಾಮಿಲಿ ಇಶ್ಯೂಸ್ ಇದ್ದರೂ ಸಹ ಇಲ್ಲಿ ಇಬ್ಬರು ಒಬ್ರಿಗೊಬ್ರು ಮಾತಾಡ್ತಾ ಇರ್ಬೋದು. ಆ ಒಂದು ಪ್ರೀತಿ ನಿಮ್ಮನ್ನು ಇನ್ನೂ ವೆಯ್ಟ್ ಮಾಡೋ ರೀತಿ ಮಾಡ್ತಾ ಇದೆ. ಸೊ ಬಿ ಹ್ಯಾಪಿ ಅಂತ ಹೇಳ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ರೀಡಿಂಗ್. ಹಾಗೆ ಯಾರಿಗೆಲ್ಲ ರಿಲೇಷನ್ಶಿಪ್ ಹೀಲಿಂಗ್, ಪರ್ಸ್ನಲ್ ರೀಡಿಂಗ್ ಯಾರಿಗೆಲ್ಲ ಬೇಕಿದೆ, ಮನಿ ರೇಖಿ ಯಾರು ಕಲ್ತ್ಕೊಳ್ಬೇಕು, ಮನಿ ರೇಖಿ ಬಂದು ಎಲ್ಲರ ಲೈಫ್ಗೂ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಸೊ ಆ ಗಿಫ್ಟ್ ಎಲ್ಲರಿಗೂ ಸಿಗೋದಿಲ್ಲ. ನಿಮಗೆ ಸ್ಟ್ರಾಂಗ್ ಇಂಟ್ಯೂಷನ್ಸ್ ಬರ್ತಾ ಇದೆ ಅಂತ ಅಂದರೆ ಈ ಒಂದು ಸ್ಪಿರಿಚುಯಾಲಿಟಿಲಿ ನೀವೇನೆಲ್ಲ ಕಲಿಬೇಕು ಅಂತ ನಿಮಗೆ ಅನಿಸುತ್ತೆ, ಸೊ ಆ ಒಂದು ಇಂಟ್ಯೂಷನ್ಸ್ನ ನೀವು ಬಿಲೀವ್ ಮಾಡಿ ಆ್ಯಂಡ್ ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ಸೊ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.